ಮರೆಗುದ್ದಿ ಗ್ರಾಮದಲ್ಲಿ ಬೆಳ್ಳಿ ಮಹೋತ್ಸವ ಹಾಗೂ ಜಾತ್ರಾ ಮಹೋತ್ಸವ. ಜಮಖಂಡಿ ತಾಲೂಕಿನ ಮರೆಗುದ್ದಿ ಗ್ರಾಮವು ಆಧ್ಯಾತ್ಮಿಕ ತವರೂರು ಅಂತ ಅಂದರೆ ತಪ್ಪಾಗಲಿಕ್ಕಿಲ್ಲ. ಯಾವುದೇ ಕಾರ್ಯಕ್ರಮಗಳನ್ನು, ಜಾತ್ರಾ ಮಹೋತ್ಸವಗಳನ್ನು ಹಿರಿಯರು ಹಾಗೂ ಯುವಕರು ಸೇರಿ ಅಷ್ಟು ಅಚ್ಚುಕಟ್ಟಾಗಿ ಇಲ್ಲಿ ನಿರ್ವಹಿಸ್ತಾರೆ. ಮರೆಗುದ್ದಿ ಗ್ರಾಮದಲ್ಲಿ 25ನೇ ವರ್ಷದ ಬೆಳ್ಳಿ ಮಹೋತ್ಸವ ಹಾಗೂ ಶ್ರೀ ಅಡವಿ ಸಿದ್ದೇಶ್ವರ ಶತಮಾನೋತ್ಸವ ಜಾತ್ರಾ ಮಹೋತ್ಸವ. ಜಮಖಂಡಿ ತಾಲೂಕಿನ ಮರೆಗುದ್ದಿ ಗ್ರಾಮದ ಶ್ರೀ ಅಡವಿ ಸಿದ್ದೇಶ್ವರ ಮಠದ ದ್ವಿತೀಯ ಶತಮಾನೋತ್ಸವ, ಶ್ರೀ ಅಡವಿ ಸಿದ್ದೇಶ್ವರ ಸಾಂಸ್ಕೃತಿಕ ಭವನದ ಲೋಕಾರ್ಪಣೆ, ಶ್ರೀಮಾನ್ಯ ಡಾಕ್ಟರ್ ನಿರುಪಾಧೀಶ ಮಹಾಸ್ವಾಮೀಜಿಯವರ ಮಹಾಕಾವ್ಯಗಳ ತುಲಾಭಾರ ದಿನಾಂಕ 30-12-2024ರಿಂದ 5-1-2025ರವರೆಗೂ ನಡೆಯಲಿದೆ. ದಿನಾಂಕ ಅದಂದು ಮಣಿಪುರ ಶಿವಾನಂದ ಮಹಾಸ್ವಾಮೀಜಿಗಳು, ಸಿದ್ದೇಶ್ವರ ಮಠ, ಹಂದಿಗುಂದ ಅಡಿ ಇವರಿಂದ ಪ್ರವಚನ ಕಾರ್ಯಕ್ರಮ ಇರುತ್ತೆ. ಇನ್ನು ಸೋಮವಾರ 6-1-2025ರಂದು ಅಡವಿ ಸಿದ್ದೇಶ್ವರ ಸಾಂಸ್ಕೃತಿಕ ಭವನ ಉದ್ಘಾಟನೆ ಮತ್ತು ಶ್ರೀಮಠದ ದ್ವಿತೀಯ ಶತಮಾನೋತ್ಸವ. ದಿನಾಂಕ 7-1-2025ರಂದು ಶ್ರೀ ಮಣಿಪುರ ಗುರುಪಾದ ಮಹಾಸ್ವಾಮೀಜಿಗಳವರ ಪಟ್ಟಾಧಿಕಾರ ರಜತ ಮಹೋತ್ಸವ ಹಾಗೂ ಸ್ಮರಣ ಸಂಚಿಕೆ ಅರ್ಪಣೆ. ದಿನಾಂಕ 8-1-2025ರಂದು ಶ್ರೀ ಮಣಿಪುರ ಡಾಕ್ಟರ್ ನಿರುಪಾಧೀಶ ಮಹಾಸ್ವಾಮೀಜಿಗಳವರ ಮಹಾಕಾವ್ಯಗಳ ತುಲಾಭಾರ ಮತ್ತು ಅಭಿನಂದನಾ ಗ್ರಂಥ ಅರ್ಪಣೆ. ದಿನಾಂಕ 9-1-2025ರಂದು ಪ್ರತಿ ವರ್ಷದಂತೆ ಶ್ರೀ ಅಡವಿ ಸಿದ್ದೇಶ್ವರರ ಮಠದ ಮಹಾರಥೋತ್ಸವ ನಡೆಯುವುದು. ದಿನಾಂಕ 9-1-2025ರಂದು ಶ್ರೀ ಅಡವಿ ಸಿದ್ದೇಶ್ವರ ಜಾತ್ರೆ ನಿಮಿತ್ತವಾಗಿ ಶ್ರೀ ಅಡವಿ ಸಿದ್ದೇಶ್ವರ ನಾಟ್ಯ ಸಂಘ ಮರೆಗುದ್ದಿ ಇವರ ವತಿಯಿಂದ ಬಸ್ ನಿಲ್ದಾಣದ ಆವರಣದಲ್ಲಿ ಹಾಕಿದ ಸುಂದರ ಬಹಿರಂಗ ಸಂಚಿಕೆಯಲ್ಲಿ ಅರ್ಪಿಸುವ 7ನೇ ಕಲಾ ಕುಸುಮ ಧನಿಕರ ದರ್ಪಕ್ಕೆ ಧರ್ಮದ ತೀರ್ಪು ಅರ್ಥಾತ್ ಗಂಡುಗಲಿ ಸಿಂಧೂರು ಹುಲಿ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ದಿನಾಂಕ 9-1-2025 ರಾತ್ರಿ 10 ಗಂಟೆಗೆ ಮುಖ್ಯ ಪಾತ್ರಾಧಾರಿಗಳು ಸೌಂದರ್ಯ ಬಾದಾಮಿ, ರತ್ನ ಬಾದಾಮಿ, ಭಾನುಪ್ರಿಯ ಶಿರೋಳ್, ಲಕ್ಷ್ಮೀ ಯಾದಗಿರಿ ಹಾಗೂ ಸಂಗೀತ ಬಳಕ ಯಮನಕುಮಾರ ಕಪ್ಪಲಗುದ್ದಿ ಸಂಗಡಿಗರಿಂದ. ಈ ಎಲ್ಲ ಕಾರ್ಯಕ್ರಮಕ್ಕೆ ಶುಭಾಶಯ ಕೋರುವವರು ದೋಸ್ತಿ ದರ್ಬಾರ್ ಗೆಳೆಯರ ಬಳಗ ಹಾಗೂ ಗುರು ಹಿರಿಯರು, ಯುವ ಮಿತ್ರರು ಮರೆಗುದ್ದಿ. ವರದಿ ಬ್ಯೂರೋ ರಿಪೋರ್ಟ್, MAHAYUDDHA NEWS, Bagalkot.
ಪ್ರತಿ ವರ್ಷದ ಪದ್ಧತಿಯಂತೆ ವಿವಿಧ ಕಾರ್ಯಕ್ರಮಗಳು ಜರುಗುವೆಂದು ಈ ಹಿರಿಯರ ಮುಖಾಂತರವಾಗಿ ಎಲ್ಲರಿಗೂ ಕೂಡ ತಿಳಿಪಡಿಸಲಾಗುವುದು. ಜಮಖಂಡಿ ತಾಲೂಕಿನ ಮರೆಗುದ್ದಿ ಶ್ರೀ ಅಡವಿಸಿದ್ದೇಶ್ವರ ಮಠದ ದ್ವಿತೀಯ ಶತಮಾನೋತ್ಸವ, ಶ್ರೀ ಅಡವಿಸಿದ್ದೇಶ್ವರ ಸಾಂಸ್ಕೃತಿಕ ಭವನ ಲೋಕಾರ್ಪಣೆ, ಶ್ರೀ ಮಣಿಪುರ ಡಾಕ್ಟರ್ ನಿರುಪಾದೇಶ ಮಹಾಸ್ವಾಮೀಜಿಯವರ ಮಹಾಕಾವ್ಯಗಳ ತುಲಾಭಾರ, ಶ್ರೀ ಮಣಿಪುರ ಗುರುಪಾದ ಮಹಾಸ್ವಾಮೀಜಿಯವರ ಪಟ್ಟಾಧಿಕಾರದ 25ನೇ ವರ್ಷಾಚರಣೆ ಬೆಳ್ಳಿ ಮಹೋತ್ಸವ, ದಿನಾಂಕ 30 ಡಿಸೆಂಬರ್ 2024 ಪ್ರವಚನ ಶ್ರೀ ಮಣಿಪುರ ಶಿವಾನಂದ ಮಹಾಸ್ವಾಮಿಗಳು ಸಿದ್ದೇಶ್ವರ ಮಠ ತಂದೆಗೊಂದು ಆಡಿ ಪೂಜ್ಯರಿಂದ ಪ್ರಾರಂಭಗೊಳ್ಳುವುದು. ಈ ಶತಮಾನೋತ್ಸವದ ಕಾರ್ಯಕ್ರಮ 7ನೇ ತಾರೀಕು ಗುರುಪಾದ ಮಹಾಸ್ವಾಮೀಜಿಗಳ ಪಟ್ಟಾಧಿಕಾರ ರಜತ ಮಹೋತ್ಸವ ಹಾಗೂ ಸ್ಮರಣ ಸಂಚಿಕೆ ಅರ್ಪಣೆ. 8ನೇ ತಾರೀಕು ಶ್ರೀ ಮಣಿಪುರ ನಿರುಪಾದಿ ಮಹಾಸ್ವಾಮಿಗಳವರ ಕಾವ್ಯಗಳ ತುಲಾಭಾರ ಅಭಿನಂದನ ಗ್ರಂಥ ಸಮರ್ಪಣೆ. ಪ್ರತಿ ವರ್ಷದ ಪದ್ಧತಿಯಂತೆ 9ನೇ ತಾರೀಕು ಶ್ರೀ 2025 ಸಂಜೆ 5 ಗಂಟೆಗೆ ಸಂಜೆ ಬೆಳಗಿನ ಜಾವ 10 ಗಂಟೆಗೆ ಶ್ರೀ ಅಡವಿಸಿದ್ದೇಶ್ವರ ಸಾಂಸ್ಕೃತಿಕ ಭವನ ಉದ್ಘಾಟನೆ.